ಕರಿಮಣಿ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ನೋಡೋಣ. ಅನುರಾಧ ಸಂಚಿಕೆ ಶುರುವಿನಲ್ಲಿ ಅಯ್ಯೋ ಕರ್ಣ, ಸಾಹಿತ್ಯ ಎಲ್ಲರೂ ಬರ್ತಾ ಇದ್ದಾರೆ, ಇವಾಗ ಏನು ಮಾಡೋದು, ಇವಾಗ ಏನಾರ ನನ್ನ ಇಲ್ಲಿ ನೋಡಿದರೆ ದೊಡ್ಡ ಅನಾಹುತ ಆಗ್ಬಿಡುತ್ತೆ ಅಂತ ಅವಳು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಅದೇ ಟೈಮಲ್ಲಿ ಕರ್ಣ ಬಂದ್ಬಿಟ್ಟು ಅಮ್ಮ ಅಮ್ಮ ಭರತ್ ಎಲ್ಲಿ, ಹೇಗಿದ್ದಾನವನು ಅಂತ ಕೇಳ್ತಾನೆ. ಅದಕ್ಕೆ ಪ್ರಸನ್ನ ಹೇಳ್ತಾನೆ, ಭರತ್ಗೆ ಏನಾಗಿದೆ, ಈಗ ಹೇಗಿದ್ದಾನೆ ಅಂತ ಡಾಕ್ಟ್ರು ಬಂದಮೇಲೆ ಕೇಳೋಣ ಕರ್ಣ, ಅವರು ಈಗಲೇ ನೊಂದ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಭರತ್ನ ಕರ್ಕೊಂಡು ಬರ್ತಾರೆ. ಆವಾಗ ಅವರಮ್ಮ ಹೇಳ್ತಾರೆ, ಅರುಂಧತಿ, ಭರತ್ ಭರತ್ ಏನಾಯಿತು ಮಗನೇ ಕಂದ ಅಂತ ಮಾತಾಡಿಸ್ತಾಳೆ. ಅದೇ ಟೈಮಿಗೆ ನರ್ಸ್ ಹೇಳ್ತಾಳೆ, ಪೇಷಂಟ್ನ ಡಿಸ್ಟರ್ಬ್ ಮಾಡಬೇಡಿ, ಇವಾಗ ಡ್ರಿಪ್ಸ್ ಹಾಕಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಅದೇ ಟೈಮಲ್ಲಿ ಆಕಿ ಕೂತ್ಕೊಂಡ್ಬಿಡ್ತಾಳೆ, ಕೆಳಗಡೆ ಕುಸ್ಕೊ ಕುಸ್ತು ಕುಂತ್ಬಿಡ್ತಾಳೆ, ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಆಮೇಲೆ ಭರತ್ಗೆ ಕರ್ಕೊಂಡೋಗಿ ಡ್ರಿಪ್ಸ್ ಹಾಕ್ತಾರೆ. ಒಳಗಡೆ ಒಳಗಡೆ ಬರ್ತಾಳೆ ಅರುಂಧತಿ, ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಅವಳಿಗೆ ಸಮಾಧಾನನೇ ಆಗಲ್ಲ. ಹೆತ್ತ ಮಗನಿಗೆ ಎಂಥ ಗತಿ ತಂದುಬಿಟ್ಟೆಲ್ಲ ಅರುಂಧತಿ ನೀನು ಅಂತ ಅವಳಿಗೆ ಅವಳೇ ಹೇಳ್ಕೊತ ಇರ್ತಾಳೆ. ನನ್ನ ಮಗನ ಕೊಲ್ಲಕ್ಕೆ ಹೊರಟಿರೋ ತಾಯಿ ನಾನು ಅಂತ ಹಣೆಗೆ ಹೊಡ್ಕೊತಾಳೆ ಅರುಂಧತಿ. ಇಲ್ಲ, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ, ಭರತನ ಈ ಪರಿಸ್ಥಿತಿಗೆ ನಾನೇ ಕಾರಣ ಆಗಿಬಿಟ್ಟೆ, ನಾನೇ ಕಾರಣ ಆಗಿಬಿಟ್ಟೆ, ಕ್ಷಮೆ ಇಲ್ಲ ಅಂತ ಜೋರಾಗಿ ಅಳೋಕೆ ಶುರು ಮಾಡ್ಕೊತಾಳೆ ಅರುಂಧತಿ. ಅವಳಿಗೆ ಅವಳೇ ಕಪಾಳಕ್ಕೆ ಜೋರು ಜೋರಾಗಿ ಜೋರು ಜೋರಾಗಿ ಹೊಡ್ಕೊತಾಳೆ. ಅದೇ ಟೈಮಲ್ಲಿ ಸಾಹಿತ್ಯ ಬಂದು ಅಡ್ಡ ಕೈ ಹಿಡ್ಕೊತಾಳೆ ಅರುಂಧತಿದು. ಇಲ್ಲಿ ಕರ್ಣ ಬ್ರಹ್ಮಕುಮಾರ್ಗೆ ಫೋನ್ ಮಾಡಿ ಕೇಳ್ತಾನೆ, ಹೇಗಾಯಿತು ಬ್ರಹ್ಮಕುಮಾರ್ ಇದೆಲ್ಲ ಅಂತ. ಗೊತ್ತಿಲ್ಲ ಸರ್ ಅಂತ ಹೇಳ್ತಾನೆ. ಹಾಗಾದರೆ ಹೇಗಾಯಿತು ಏನಿಲ್ಲ ಅಂತ ತಿಳ್ಕೊ, ನನಗೆ ಏನಾಗುತ್ತೆ ಅಂತ ಮೊದಲೇ ಅವನಿಗೆ ಗೊತ್ತಿತ್ತೋ ಏನೋ, ಅದಕ್ಕೆ ಅವ್ರನ್ನು ಮೀಟಿಂಗ್ ಅವನು ಅಟೆಂಡ್ ಮಾಡಿದ್ದಾನೆ ಅಂತ ಹೇಳ್ತಾನೆ. ಹೌದು ಸರ್ ಗೊತ್ತಿರ್ಬೋದೇನೋ ಅಂತ ಬ್ರಹ್ಮಕುಮಾರ್ ಹೇಳಿದಾಗ ಅದನ್ನು ಆಯಿ ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡು ಬರ್ತಾಳೆ ಕರ್ಣನ ಹತ್ರಕ್ಕೆ. ಬಂದುಬಿಟ್ಟು ಹೇಳ್ತಾಳೆ, ಹಾಗಾದರೆ ಇದೆಲ್ಲ ತೊಂದರೆ ಆಗಿರೋದು ನಿನಗಾಗಬೇಕಾಗಿತ್ತು, ಅಂಥದ್ದು ನನ್ನ ಮೊಮ್ಮಗನಿಗಾಗಿದೆ, ನೀನೇ ಕಾರಣ ಆಗಿದೆಯಾ ನನ್ನ ಮೊಮ್ಮಗನಿಗೆ ತೊಂದರೆ ಆಗೋದಕ್ಕೆ, ಹಾಗಾದರೆ ನಿನ್ನಿಂದ ಅವನು ಹಾಸ್ಪಿಟ್ಲಲ್ಲಿ ಮನ್ಕೊ ಮಲ್ಕೊಂಡಿದ್ದಾನೆ ಅಂತ ಜೋರಾಗಿ ಅಳೋಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಆಯಿ ಹಾಗೇನಿಲ್ಲ, ನಾನು ಸಮಾಧಾನ ಮಾಡ್ತೀನಿ, ಏನೂ ಆಗಲ್ಲ, ನಾನು ಇದ್ದೀನಿ ಅಂತ ಕನ್ವಿನ್ಸ್ ಮಾಡ್ತಾನೆ ಕರ್ಣ. ಅವಳು ಕೇಳೋದಿ, ನನ್ನ ಮೊಮ್ಮಗನಿಗೆ ನಿನ್ನಿಂದ ಎಂಥ ಸ್ಥಿತಿ ಬಂತು ಅಂತ ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಆಮೇಲೆ ನರ್ಸ್ ಬರ್ತಾಳೆ, ನಿಮ್ಮ ಪೇಷಂಟು ರಿಕವರಿ ಆಗಿದ್ದಾರೆ, ಪ್ರಜ್ಞೆ ಬಂದಿದೆ, ಬನ್ನಿ ಹೋಗಿ ನೋಡಿ ಅಂತ ಹೇಳ್ತಾರೆ. ಅದಕ್ಕೆ ಅದೇ ಖುಷೀಲಿ ಸರಿ ಆಯ್ತಂತ ಹೊರಡ್ತಾರೆ. ಅದೇ ಟೈಮಲ್ಲಿ ಪ್ರಸನ್ನ ಖುಷಿ ಪಟ್ಬಿಟ್ಟು ಅವ್ರ ಅಕ್ಕನ ಕರೆಯೋಕ್ಕಂತ ಬರ್ತಾನೆ. ಇಲ್ಲಿ ಸಾಹಿತ್ಯ ಅವಳ ಕೈ ಹಿಡ್ಕೊಂಡಿರ್ತಾಳೆ ಅರುಂಧತಿದು.
ಇಲ್ಲಿ ಸಾಹಿತ್ಯ, ಅತ್ತೆ ಏನು ಮಾಡ್ಕೋತಾ ಇದ್ದೀರಾ ಅಂತ ಕೇಳ್ತಾಳೆ. ಸಾಹಿತ್ಯ, ಭರತಿಗೆ ಹೀಗಾಯ್ತಲ್ಲ, ಅದಕ್ಕೆ ನನಗೆ ಏನು ಮಾಡ್ಕೋಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ಅರುಂಧತಿ ಸಾಹಿತ್ಯಗೆ ಹೇಳ್ತಾಳೆ. ಅಲ್ಲ ಅತ್ತೆ, ಭರತನ ಈ ಸ್ಥಿತಿಗೆ ಈಗ ಆಗೋಕ್ಕೆ ಕಾರಣ ನಾನೇ ಏನೋ ಅಂತ ಇದ್ರಿ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ಪ್ರಸನ್ನ ಬಂದು ನಿಂತ್ಕೊತಾನೆ. ಪ್ರಸನ್ನ ಹೇಳ್ತಾನೆ, ಯಾಕೆ ಇಬ್ಬರು ಇಲ್ಲೇ ನಿಂತ್ಕೊಂಡ್ಬಿಟ್ರಿ, ಅಲ್ಲಿ ಭರತನಿಗೆ ಪ್ರಜ್ಞೆ ಬಂದಿದೆ ಅಂತ ಕರೀತಾನೆ. ಆ ತಕ್ಷಣಕ್ಕೆ ಅರುಂಧತಿ ಹೊರಡ್ತಾಳೆ. ಅದಕ್ಕೆ ಕೈ ಅಡ್ಡ ಹಿಡ್ಕೊತಾಳೆ ಸಾಹಿತ್ಯ, ನೀವೇನೋ ಹೇಳ್ತಿದ್ರಿ ಅಂತ. ಅರುಂಧತಿ ಮಾತಲ್ಲಿ ತಡವರಿಸ್ತಾ ಇರ್ತಾಳೆ. ಆವಾಗ ಪ್ರಸನ್ನ ಹೇಳ್ತಾನೆ, ಅಯ್ಯೋ ಸಾಹಿತ್ಯ, ಭರತನಿಗೆ ಈಗ ಆದಾಗ ಟೆನ್ಷನಲ್ಲಿ ಹೇಗೆ ಮಾತಾಡ್ತಾರೆ ಹೇಗಿಲ್ಲ ಅನ್ನೋದು ಗೊತ್ತಿರಲ್ಲ ಅಂತ ಪ್ರಸನ್ನ ಹೇಳ್ತಾನೆ. ಆವಾಗ ಅವಳು ನಡೀರಿ ಹೊರಡಿ ಅಂತ ಹತ್ರ ಬಂದ್ಬಿಟ್ಟು, ಇಪ್ಪತ್ನಾಲ್ಕು ಗಂಟೆ ಭರತನ ಕಾಯ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಏನಾಗುತ್ತೆ ಏನಿಲ್ಲ ಅಂತ ನೋಡೋಕ್ಕಾಗಲ್ಲ ಅಂತ ಹೇಳ್ತಾನೆ ಪ್ರಸನ್ನ ಅರು ಅರುಂಧತಿಗೆ. ಆಗಲ್ಲ, ಬೇಗ ಹುಷಾರಾಗ್ತಾನೆ, ಅವನಿಗೆ ಪ್ರಜ್ಞೆ ಬಂದಿದೆ, ಹೊರಡಿ ನೀವು ಅಂತ ಹೇಳ್ತಾನೆ ಪ್ರಸನ್ನ ಅರುಂಧತಿಗೆ. ಇಲ್ಲಿ ಭರತನ ನೋಡ್ಬಿಟ್ಟು ಅವ್ರ ಅಜ್ಜಿ ಹೇಗೆ ಮಾಡ್ಕೊಂಡೆ ಕಂದ, ಚೆನ್ನಾಗಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಅಜ್ಜಿ ನನಗೇನೂ ಆಗಿಲ್ಲ, ನೀನು ಅಳಬೇಡ ಅಂತಾನೆ. ಅದೇ ಟೈಮಲ್ಲಿ ಕರ್ಣ ಬರ್ತಾನೆ. ಕರ್ಣ ಅಳೋದನ್ನು ನೋಡಿಬಿಟ್ಟು ಅಣ್ಣ ಅಂತ ಹೋಗ್ತಾನೆ. ಆವಾಗ ಹತ್ರ ಬರ್ತಾನೆ, ಹೇಗೂ ಇದೆಲ್ಲ ಹೇಗಾಯಿತು ಅಂತ ಹೇಳ್ತಾನೆ. ನನ್ನ ಬದಲು ನೀನು ಯಾಕೋ ಮೀಟಿಂಗಿಗೆ ಹೋಗಿದ್ದೆ, ಏನಾರ ಹೆಚ್ಚು ಕಡಿಮೆ ಆಗಿದ್ದರೆ ಏನು ಮಾಡಬೇಕಾಗಿತ್ತು ಅಂತ ಕಣ್ಣಲ್ಲಿ ನೀರು ತೊಗೊತಾನೆ ಕರ್ಣ. ಅದಕ್ಕೆ ಅಣ್ಣ ಅಳಬೇಡಣ್ಣ, ಏನೂ ಆಗಲ್ಲ ಅಂತ ಹೇಳ್ತಾನೆ. ನೀನು ಚೆನ್ನಾಗಿರ್ಬೇಕಣ್ಣ, ನೀನು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಭರತ್ ಕರ್ಣನಿಗೆ ಹೇಳ್ತಾನೆ. ನೀನು ಇರ್ತೀಯ ಅನ್ನೋ ಧೈರ್ಯ ನಮಗೆಲ್ಲ ಶಕ್ತಿ ತುಂಬುತ್ತೆ ಅಣ್ಣ ಅಂತ ಹೇಳ್ತಾನೆ ಭರತ. ಅದಕ್ಕೋಸ್ಕರ ನೀನ್ಯಾಕೋ ತೊಂದರೆಲಿ ಸಿಗಾಕ್ಕೊಂಡೆ ಅಂತ ಕರ್ಣ ಭರತನಿಗೆ ಕೇಳ್ತಾನೆ. ಎಲ್ಲ ಯಾವ ತೊಂದರೆ ಬಿಡೋಣ, ನಿನಗೋಸ್ಕರ ನಾನು ಪ್ರಾಣ ಕೊಡೋಕ್ಕೂ ಬೇಕಾದ್ರೆ ಇದ್ದೀನಿ ಅಂತ ಹೇಳ್ತಾನೆ ಭರತ ಕರ್ಣನಿಗೆ. ಅರುಂಧತಿ ಕೇಳ್ತಾಳೆ, ಏನಾಯ್ತೋ ಕಂದ, ನನ್ನ ಕೈಲಿ ನಿನ್ನ ಇದು ಈ ರೀತಿ ನೋಡೋಕೆ ಆಗ್ತಾ ಇಲ್ಲ ಕಣೋ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಅಮ್ಮ ನನಗೇನೂ ಆಗಿಲ್ಲ, ಗಾಬರಿ ಆಗಬೇಡಮ್ಮ ಅಂತ ಹೇಳ್ತಾನೆ ಭರತ್ ಅವ್ರ ಅಮ್ಮನಿಗೆ. ಅದಕ್ಕೆ ಅವಳು ಹೇಳ್ತಾಳೆ ಅರುಂಧತಿ, ಇಷ್ಟೆಲ್ಲ ಆದಮೇಲೆ ಹೇಗೋ ಅಂತ ಅವಳು ಅಂತಾಳೆ. ನಿನಗೇನಾರು ಹೆಚ್ಚು ಕಡಿಮೆ ಆಗಿದ್ದರೆ ನನ್ನ ಕೈಲಿ ಸಹಿಸ್ಕೊಳ್ಳೋಕೆ ಆಗ್ತಾ ಇದ್ದಿಲ್ಲ ಭರತ್ ಅಂತ ಹೇಳ್ತಾಳೆ. ಆವಾಗ ಕರ್ಣ ಅಮ್ಮ ಅಂತ ಕೈ ಹಿಡ್ಕೊತಾನೆ. ನನಗೇನಾಗುತ್ತಮ್ಮ, ಅಣ್ಣ ಇರ್ಬೇಕಾರೆ ಅಣ್ಣ ಇರ್ಬೇಕಾದ್ರೆ ನನಗೆ ಯಾವ ಅನಾಹುತನೂ ಆಗಲ್ಲ, ಯಾವ ತೊಂದರೆನೂ ಆಗಲ್ಲ ಅಂತ ಭರತ ಹೇಳ್ತಾನೆ. ಅದಕ್ಕೆ ಅವರಮ್ಮ ಶಾಕಲ್ಲಿ ಸಿಟ್ಟಲ್ಲಿ ನೋಡ್ತಾಳೆ. ಆವಾಗ ಅನುರಾಧ ಮನಸ್ಸಲ್ಲಿ ಅನ್ಕೊತಾಳೆ, ಈ ಅರುಂಧತಿ ಮನಸ್ಸಲ್ಲಿ ಎಷ್ಟು ದ್ವೇಷ ಇದೆ ಕರ್ಣನ ಬಗ್ಗೆ, ಆದರೆ ಭರತನಿಗೆ ಹಾಗಿಲ್ಲ. ಅವ್ರ ಅಣ್ಣ ಅಂದರೆ ತುಂಬ ಪ್ರೀತಿ, ಪ್ರಾಣನೇ ಕೊಡೋಕ್ಕೆ ಸಿದ್ಧವಾಗಿರ್ತಾನೆ. ಈ ಅಣ್ಣ ತಮ್ಮನ ಪ್ರೀತಿ ಬಾಂಧವ್ಯ ಹಾಗೇ ಇರಲಿ, ರಾಮ ಲಕ್ಷ್ಮಣನ ಥರ ಇರಲಿ, ಇವ್ರ ಮೇಲೆ ಯಾರ ಕಣ್ಣು ಬೀಳದೇ ಇರೋ ಥರ ಆಗಲಿ ಅಂತ ಕಣ್ಣೀರು ಒರೆಸ್ಕೊತಾ ಇರ್ತಾಳೆ.
ಆಗ ಸಾಹಿತ್ಯನ ಕಣ್ಣೀರು ಒರೆಸ್ಕೊಂತ ಹಿಂದೆ ಈಗ ನೋಡ್ತಾಳೆ. ನೋಡ್ತಿದ್ದಂಗೆ ಅನುರಾಧ ಮೇಡಮ್ ಅವಳ ಕಣ್ಣಿಗೆ ಕಂಡುಬಿಡ್ತಾರೆ. ಅದಕ್ಕೆ ಇವ್ರು ಇಲ್ಲಿದ್ದಾರಲ್ಲ ಅಂತಂದು ಅವಳನ್ನ ಹಿಂಬಾಲಿಸ್ಕೊಂಡು ಹೋಗ್ತಾಳೆ ಕೂಗ್ಕೊಂಡು. ಅವ್ರು ತಿರುಗಿ ನೋಡ್ದ ಹೋಗ್ತಾರೆ. ಆಮೇಲೆ ಮತ್ತೆ ಬಂದುಬಿಟ್ಟು ಅವ್ರ ಕೈ ಹಿಡ್ಕೊಂಡು ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ನೀವೇನು ಮೇಡಮ್ ಇಲ್ಲಿ ಅಂತ ಕೇಳ್ತಾಳೆ ಸಾಹಿತ್ಯ. ನಾನು ಸುಮ್ಮನೆ ಹಾಗೆ ಅಂತ ಅವ್ರು ಅಂತಾರೆ. ಅದಕ್ಕೆ ಇಲ್ಲ ಏನೋ ವಿಷಯ ಇದೆ ಅದಕ್ಕೆ ಬಂದಿದ್ದೀರಾ ಅಂತ ಹೇಳಿದಾಗ ಇಲ್ಲ ಇಲ್ಲ ಹಾಗೇನಿಲ್ಲ ಅಂತ ಅವ್ರು ಅಂತಾರೆ. ಅದೇ ಟೈಮಲ್ಲಿ ನರ್ಸ್ ಬಂದ್ಬಿಟ್ಟು ಮೇಡಮ್ ನೀವು ಅವು ಶೂಟ್ ಆಗಿತ್ತು, ಗನ್ ಗನ್ ಶೂಟಿಂಗ್ ಆಗಿತ್ತು, ಆ ಹುಡುಗಗ ಹಾಸ್ಪಿಟ್ಲಿಗೆ ಸೇರಿಸಿದ್ರಲ್ಲ ಅವನಿಗೆ ಎಚ್ಚರಿಕೆ ಬಂದಿದೆ, ಬಂದು ನೋಡ್ಬೋದು ಮೇಡಮ್ ಅಂತ ಅವಳು ನರ್ಸ್ ಹೇಳಿದಾಗ, ಹಾಗಾದರೆ ನೀವೇ ಸೇರಿಸಿರೋದು, ನಮಗಿನ್ನ ಮುಂಚೆ ನಿಮಗೆ ಗೊತ್ತಾಗಿದೆ ಅಂದರೆ ನಿಮಗೆ ಅದು ಮೊದಲೇ ಯಾರೋ ತಿಳಿಸಿದಾರಾ, ನೀವು ಹಾಗಾದರೆ ನೀವೇ ಫಸ್ಟೇ ಬಂದಿದ್ರಾ, ಭರತ್ಗೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿತ್ತಾ, ಕರ್ಣಗೆ ಈಗ ಆಗುತ್ತೆ ಅನ್ನೋದು ಗೊತ್ತಿದ್ದು ಅದಕ್ಕೆ ಹೇಳಿದ್ರಾ ಕರ್ಣಗೆ ಹೊರಗಡೆ ಎಲ್ಲೂ ಕಳಿಸ್ಬೇಡಿ ಅಂತ ಹೇಳಿ ಅಂತ ಕೇಳ್ತಾಳೆ. ಅವ್ರು ಏನು ಉತ್ತರನೇ ಕೊಡೋದಿಲ್ಲ, ಏನಿಲ್ಲ. ಇಲ್ಲ ಮೇಡಮ್ ನನಗೆ ಇವತ್ತು ಸತ್ಯ.